ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈ ಒಂದು ಅಧ್ಯಾಯದ ಒಂದು ಇವತ್ತಿನ ಒಂದು ಇದರಲ್ಲಿ ಮತ್ತೊಂದು ಪಾರ್ಟ್ ಫೋರ್ ಅನ್ನೋ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಈಗಾಗಲೇ ಒಂದನೇ ಘಟಕ ವಾಸ್ತವ ಸಂಖ್ಯೆಗಳು, ಎರಡನೇ ಘಟಕ ಬಹುಪದೋಕ್ತಿಗಳು, ಇದು ಮೂರನೇ ಘಟಕದ ಹೀಗೆ ನಿರಂತರವಾಗಿ ಎಲ್ಲ ಘಟಕಗಳನ್ನು ನಿರಂತರವಾಗಿ ಪ್ರತಿಯೊಂದು ಲೆಕ್ಕಗಳನ್ನು ಪ್ರತಿಯೊಂದು ಪ್ರಶ್ನೆಗಳನ್ನು ಬಿಡದಂತೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇಂದು ಈ ಒಂದು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಮೂರು ಪಾಯಿಂಟ್ ಒಂದು ಅಭ್ಯಾಸಕ್ಕೆ ಸಂಬಂಧಪಟ್ಟಿರುವಂತೆ ಈಗಾಗಲೇ ಒಂದು ವಿಡಿಯೋವನ್ನು ನಾನು ಮೊದಲು ಮಾಡಿದ್ದೇನೆ. ನಂತರ ಈಗ ಅದರ ಮುಂದುವರೆದಿರ್ತಕ್ಕಂಥ ಭಾಗ ಮೂರು ಪಾಯಿಂಟ್ ಒಂದರಲ್ಲಿ ಈಗ ಐದನೇ ಪ್ರಶ್ನೆಗೆ ನಾವು ಪರಿಹಾರವನ್ನು ಕಂಡುಹಿಡಿಬೇಕು. ಪ್ರಶ್ನೆ ಏನಿದೆ ಅಂತ ಮೊದಲು ನೋಡೋಣ. ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆಯು ಸುತ್ತಳತೆ ಅರ್ಧವು ಮೂವತ್ತಾರು ಮೀಟರ್, ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಈಗ ನಾವು ಇದಕ್ಕೆ ಮೊದಲು ಇದಕ್ಕೆ ಪರಿಹಾರವನ್ನು ಕಂಡುಹಿಡಿಯೋಣ, ನಂತರ ಅದರ ಅಳತೆಗಳನ್ನು ಕಂಡುಹಿಡಿಯಬೇಕಾಗಿದೆ. ಆಯತ್ ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚಾಗಿದೆ. ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚು ಅಂತ ಕೇಳಿದ್ದಾರೆ. ಹಾಗಾದ್ರೆ ಉದ್ದ ಏನಿದೆ ಅಂತ ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚಿಗೆ ಅಂದ್ರೆ ಅಗಲ ಎಷ್ಟು ಅಂದಂಗಾಯ್ತು, ಅದನ್ನ ಎಕ್ಸ್ ಮೀಟರ್ ಅಂತ ತೆಗೆದುಕೊಳ್ಳೋಣ. ಎಕ್ಸ್ ಮೀಟರ್ ಆಗಿರಲಿ ಆಗಿರಲಿ. ಅದೇ ರೀತಿ ಉದ್ದನೂ ಕೂಡ ತೆಗೆದು ಬೇಕಾದ್ರೆ ಉದ್ದವನ್ನ ಉದ್ದವನ್ನ ನಾವೇನಂತ ತೆಗೆದುಕೊಳ್ತೇವೆ, ಇದಕ್ಕಿಂತ ನಾಲ್ಕು ಮೀಟರ್ ಹೆಚ್ಚು, ಅಂದ್ರೆ ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚಾಗಿದೆ. ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚು ಅಂದ್ರೆ ಅಗಲಕ್ಕಿಂತ ಅಗಲ ಎಷ್ಟಿದೆ, ಎಕ್ಸ್ ಇದೆ, ಅದಕ್ಕಿಂತ ನಾಲ್ಕು ಹೆಚ್ಚಿಗೆ ಅಂದ್ರೆ ಎಷ್ಟು, ಎಕ್ಸ್ ಪ್ಲಸ್ ನಾಲ್ಕು ಮೀಟರ್ ಅನ್ನುವಂಥದ್ದು, ಎಕ್ಸ್ ಪ್ಲಸ್ ನಾಲ್ಕು ಮೀಟರ್. ಇದನ್ನ ವೈ is equal to ಅಂತ ಇಟ್ಕೊಳ್ಳೋಣ. ನಾವು ಸಮೀಕರಣವನ್ನ ಮಾಡ್ಕೊಳ್ಬೇಕಾಗಿದೆ. Y is equal to x plus ನಾಲ್ಕು ಅಂತ. ಹಾಗಾದ್ರೆ ಆಯತಾಕಾರ ಇದು ಈ ರೀತಿಯಾಗಿ ಕೊಟ್ಟಿರ್ತಕ್ಕಂಥನ, there four ಇದನ್ನ ಸಮೀಕರಣ ರೂಪದಲ್ಲಿ y is equal to x plus ನಾಲ್ಕಿದೆ. Y is equal to ಈ ಪ್ಲಸ್ ಎಕ್ಸ್ ಅನ್ನು ಈ ಕಡೆ ತಂದ minus x is equal to ಏನು ಉಳಿತು, ನಾಲ್ಕನ್ನು ಉಳಿತು. ಈಗ ನಮಗೆ ಒಂದು ಸಮೀಕರಣವನ್ನ ಆಗಿದೆ. ಈಗ ಆ ಸಮೀಕರಣವನ್ನ ತೆಗೆದುಕೊಂಡು ಈಗ ಒಂದು ಸಮೀಕರಣವನ್ನಾಗಿದೆ. ಈ ಸಮೀಕರಣವನ್ನು ತೆಗೆದುಕೊಂಡು ನಾವು ಇದನ್ನ ಬಿಡಿಸ್ತಕ್ಕಂಥದ್ದು ಈಗ ಫಸ್ಟ್. ಅಂದ್ರೆ ಇದನ್ನ ಒಂದು ಸಮೀಕರಣ ಆಯ್ತು. ನೆಕ್ಸ್ಟ್ ಮತ್ತೆ ಇಲ್ಲಿಗೆ ಸಮೀಕರಣ ಒಂದು ಅನ್ಕೊಳ್ರಿ. ಇದನ್ನ ಸರಿ ಎಕ್ಸ್ ಈ ಕಡೆ ವೈ ಈ ಕಡೆ ಮಾಡ್ತೇವೆ ಅಂದ್ರು ಓಕೆ, ಅಥವಾ ಇಷ್ಟೇ ಇದ್ರು ಏನು ಸಮಸ್ಯೆ ಇಲ್ಲ, ಅಥವಾ y is equal to x plus ನಾಲ್ಕು ಇದ್ರು ಏನು ಸಮಸ್ಯೆ ಇಲ್ಲ. ನೀವು ಬಿಡಿಸಿರುವತಕ್ಕಂಥದ್ದು ನಿಮ್ಮ ಮೇಲೆ ಬಿಟ್ಟಿರ್ತಕ್ಕಂಥದ್ದು. ಇನ್ನು ಇಲ್ಲಿ ಮುಗೀತದು. ನೆಕ್ಸ್ಟ್ ಒಂದು ಹೂದೋಟದ ಸುತ್ತಳತೆಯ ಅರ್ಧ, ಸುತ್ತಳತೆಯ ಅರ್ಧ ಅಂತ ಕೇಳಿದ್ದಾರೆ. ಸುತ್ತಳತೆ ಅಂದ್ರೆ ಇದು ಎಕ್ಸ್ ಇದೆ, ಈ ಉದಾಹರಣೆ ಇದು ಅಗಲ ಅಗಲ ಏನಿದೆ ಎಕ್ಸ್ ಇದೆ, ಉದ್ದ ಏನಿದೆ ಎಕ್ಸ್ ಪ್ಲಸ್ ನಾಲ್ಕಿದೆ, ಇದು ಎಕ್ಸ್ ಇದೆ, ಇದು ಎಕ್ಸ್ ಪ್ಲಸ್ ನಾಲ್ಕಿದೆ. ಉದ್ದ ಅಗಲ ಎಕ್ಸ್ ಇದ್ದಾಗ ಉದ್ದವು ಅದರಕ್ಕಿಂತ ಎಷ್ಟು ಹೆಚ್ಚಿಗಿತ್ತು? ನಾಲ್ಕು ಅಂತ. ಅಂದ್ರೆ ಇದನ್ನ ನಾವ್ ಏನ್ ತೆಗೆದುಕೊಂಡಿದ್ದೇವೆ, ಇದಕ್ಕೆ ವಾಯ್ ಅಂತ ತೆಗೆದುಕೊಂಡಿದ್ದೇವೆ, ಇದನ್ನು ವಾಯ್ ಅಂತ ಇಟ್ಕೊಳ್ಳೋಣ. ಉದ್ದ ಎಷ್ಟಾಯ್ತಿದು? ಇವುಗಳನ್ನ ತೆಗೆದುಕೊಂಡಾಗ ಸುತ್ತಳತೆ ನಾಲ್ಕು ಬಾಹುಗಳನ್ನ ಟೋಟಲ್ ಮಾಡ್ಬೇಕು ನಾವು. ನಾಲ್ಕು ಬಾಹುಗಳಂದ್ರ X plus X plus X plus Y, ಅಥವಾ ಇದರ ಸೂತ್ರವನ್ನ ಇದರ ಅರ್ಧ ಸುತ್ತಳತೆ ಅರ್ಧ ಎಷ್ಟದಂತ ಮೂವತ್ತಾರು. ಅಥವಾ ನಾವು ಇದನ್ನ ನೇರವಾಗಿ ನಾವ್ ಏನ್ ತೆಗೆದುಕೊಳ್ಬಹುದು, two X plus X Y plus Y ಅಂದ್ರೆ ಇದರ ಸುತ್ತಳತೆ ಏನಾಗಿರುತ್ತದೆ? ಈ ಒಂದು ಆಯತದ ಸುತ್ತಳತೆ ಸೂತ್ರ ಇದೆಯಲ್ಲ, ಎರಡು bracket X plus Y X plus Y ಇದರ ಅರ್ಧ ಏನಿದೆ, ಅರ್ಧ ಎಷ್ಟಾಗಿರುತ್ತಂತೆ ಮೂವತ್ತಾರು ಅಂತ. ಈಗಾಗಲೇ ನಾವು ಇದನ್ನ ಇಲ್ಲಿ ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದರ ಅಗಲ ಎಕ್ಸ್ ಇದ್ದಾಗ ಉದ್ದ ವೈ ಅಂತಕ್ಕಂಥ, ಅಗಲ ಎಕ್ಸ್ ಇದ್ದಾಗ ಉದ್ದ ಏನಂತ ತೆಗೆದುಕೊಂಡಿದ್ದೇವೆ ವೈ. ಉದ್ದ ವೈ ಇದೆ, ಅದರ ಉದ್ದ ಎಷ್ಟಿದೆ ಅಂದ್ರೆ ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚು ಅಂತ. ಇದನ್ನ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ನಾವು ಅಗಲ ಎಕ್ಸ್ ಅಂತ ಇಟ್ಕೊಂಡಿದ್ದೇವೆ, ಉದ್ದ ವೈ ಅಂತ ಇಟ್ಕೊಂಡಿದ್ದೇವೆ. ಆದರೆ ಅಗಲ ಏನಿದೆ, ಅಗಲ ಎಕ್ಸ್ ಅಂತ ಇಟ್ಕೊಂಡಿದ್ದೇವೆ, ಉದ್ದ ಏನಿದೆ ಅಂತ ಈ ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚಿಗೆ ಅಂದ್ರೆ ಇದನ್ನ ಎಕ್ಸ್ ಪ್ಲಸ್ ಫೋರ್ ಅನ್ನುವಂಥದ್ದು. ನಾವಿಲ್ಲಿ ತೆಗೆದುಕೊಳ್ಳುವಾಗ ಸುತ್ತಳತೆಯ ಅರ್ಧ ಮೂವತ್ತಾರು, ಸುತ್ತಳತೆಯ ಸೂತ್ರ ಎರಡು ಬ್ರಾಕೆಟ್ ಎಕ್ಸ್ ಪ್ಲಸ್ ವೈ, ಅರ್ಧ ಅಂದಾಗ ಎರಡರಿಂದ ಭಾಗಿಸಿದ್ದೇವೆ, is equal to ಮೂವತ್ತಾರು. ಎರಡು ಎರಡು ಕ್ಯಾನ್ಸಲ್ ಆಯ್ತು, X plus Y is equal to ಎಷ್ಟಾಯ್ತು ಥರ್ಟಿ ಸಿಕ್ಸ್ ಅನ್ನೋದು ಇದು ಸಮೀಕರಣ ಎರಡು. ಈಗ ಎರಡೂ ಸಮೀಕರಣಗಳ ಒಂದು ನಾವು ಟೇಬಲ್ ಅನ್ನ ಮಾಡ್ಕೊಳ್ಬೇಕು. ಆ ಟೇಬಲ್ ಅನ್ನ ಮಾಡ್ಕೊಳ್ಳೋಣ. ಫಸ್ಟ್ ಇಂದ ಏನಿದೆ Y minus X is equal to ನಾಲ್ಕು, ಇದರದ ಟೇಬಲ್ ಅನ್ನ ರೆಡಿ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾವು ಬೇರೆ ವಿಧಾನಗಳಿಂದನೂ ಕೂಡ ಇದನ್ನ ಬಿಡಿಸಬಹುದು, ಬಟ್ ಇದು ಈ ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಅಧ್ಯಾಯದಲ್ಲಿರುವುದರಿಂದ ಇದನ್ನ ಬಿಡಿಸ್ತಕ್ಕಂಥ ಅಧ್ಯಾಯ ವಿಧ ಈಗ ನಮ್ಗೆ ಇನ್ನೂ ಬೇರೆ ಬೇರೆ ವಿಧಗಳಿವೆ, ಆದ್ರೆ ಅವು ಇನ್ನೂ ವಿಧಗಳು ಬಂದಿಲ್ಲ. ಈಗ ನಾವು ನಕ್ಷೆಯ ಸಹಾಯದಿಂದ ಬಿಡಿಸ್ತಾ ಇದ್ದೇವಲ್ಲ, ಈ ಅಭ್ಯಾಸದಲ್ಲಿ ಎಲ್ಲಾ ಲೆಕ್ಕಗಳನ್ನ ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ನಕ್ಷೆ ವಿಧಾನದಿಂದ ಬಿಡಿಸ್ತಿದ್ದೀವಿ. ಇದೇ ಪ್ರಶ್ನೆಗೆ ನಾವು ತೆಗೆದುಕೊಂಡು ವರ್ಜಿಸುವ ಓರೆ ಗುಣ ಓರೆ ಗುಣಾಕಾರ ಈ ವರ್ಷ ನಿಮ್ಮ ಒಂದು ಇದರಲ್ಲಿ ಇಲ್ಲ, ವರ್ಜಿಸುವ ವಿಧಾನ ಮತ್ತು ಆದೇಶ ವಿಧಾನಗಳಿಂದ ಕೂಡ ಕಂಡುಹಿಡಿದು ಅದರ ಅಳತೆಗಳನ್ನು ನಾವು ಕಂಡುಹಿಡಿಯಬಹುದು. ಬಟ್ ಈ ಅಭ್ಯಾಸ ನಕ್ಷೆಯ ಸಹಾಯದಿಂದ ಬಿಡಿಸಿ ಅನ್ನಂತ ಇರುವುದರಿಂದ ನಾವು ನಕ್ಷೆಯ ಸಹಾಯದಿಂದ ಬಿಡಿಸ್ತಾ ಇದ್ದೀನಿ ಅಷ್ಟೇ. ಆದರೆ ಇದನ್ನ ನಾವು ಇವೆರಡನ್ನ ಸಮೀಕರಣಗಳನ್ನ ತೆಗೆದುಕೊಂಡು ಮುಂದಿನ ಅಭ್ಯಾಸದಲ್ಲಿ ಬರುವಂತಹ ವಿಧಗಳ ಸಹಾಯದಿಂದನೂ ಕೂಡ ಇದರ ಉತ್ತರವನ್ನು ನಾವು ಕಂಡುಹಿಡಿಯಬಹುದು. ಪ್ರಶ್ನೆಯಲ್ಲಿ ಎಲ್ಲಿಯೂ ಕೂಡ ಆದೇಶ ವಿಧಾನದಿಂದ ಬಿಡಿಸಿ, ವರ್ಜಿಸುವ ವಿಧಾನದಿಂದ ಬಿಡಿಸಿ, ನಕ್ಷೆ ವಿಧಾನದಿಂದ ಬಿಡಿಸಿ ಅಂತ ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳ ಸಾಮಾನ್ಯವಾಗಿ ಕೇಳುವುದಿಲ್ಲ. ಕೇಳಿದರೆ ಯಾವ ವಿಧ ಕೇಳಿರ್ತಾನೆ ಅದೇ ವಿಧ ಬಿಡಿಸ್ಬೇಕು. ಬಟ್ ಇಲ್ಲಿ ಯಾವುದೇ ವಿಧ ಕೇಳಿಲ್ಲ. ಆದರೆ ಮೂರು ಪಾಯಿಂಟ್ ಒಂದು ಅಭ್ಯಾಸ ಏನಿದೆ ನಕ್ಷೆಯ ಸಹಾಯದಿಂದ ಇರುವುದರಿಂದ ನಾವು ಅದನ್ನು ನಕ್ಷೆಯ ಸಹಾಯದಿಂದ ಬಿಡಿಸ್ತಾ ಇದ್ದೀವಿ.
ಇದು ಎಕ್ಸ್, ಇದು ವೈ. ಒಂದ್ಸಲ ಎಕ್ಸ್ ಬೆಲೆ ಸೊನ್ನೆ ತಗೊಳ್ಳೋಣ, ಒಂದು ವೈ ಬೆಲೆ ಸೊನ್ನೆ. ನೋಡಿ ಸಿಂಪಲ್, ಎಕ್ಸ್ ಬೆಲೆ ಸೊನ್ನೆ ಅಂದ ತಕ್ಷಣ ಎಕ್ಸ್ ಅನ್ನ ತೆಗೆದುಬಿಡಿ, ಏನ್ ಉಳಿತು? ವೈ is equal to ನಾಲ್ಕನ್ನ ಉಳಿತು. ಈಗ y minus x is equal to ನಾಲ್ಕಿದೆ, X ಬೆಲೆ ಜೀರೋ ಅಂದ್ರೆ ಎಕ್ಸ್ ಬೆಲೆ ಜೀರೋ ಅಂದ ತಕ್ಷಣ ತೆಗೆದು ಬಿಡಿ, ಏನ್ ಉಳಿತು? ವೈ is equal to ನಾಲ್ಕು. ನೆಕ್ಸ್ಟ್ ಅದನ್ನೇ y minus x is equal to ನಾಲ್ಕಿದೆ, ಈಗ ವೈ ಬೆಲೆ ಜೀರೋ, ವೈ ಬೆಲೆ ಜೀರೋ ಅಂದ್ರೆ ವೈ ತೆಗೆದಿವಿ, ಏನ್ ಉಳಿತು? Minus x is equal to ನಾಲ್ಕು ಉಳಿತು. ಎಕ್ಸ್ is equal to ಈ ಮೈನಸ್ ಅನ್ನ ಆ ಕಡೆ ಇಟ್ಬಿಟ್ರೆ ಅದನ್ನ ಏನಾಯ್ತು? ಮೈನಸ್ ನಾಲ್ಕು. ಅಂದ್ರೆ ಇದನ್ನ ಮೈನಸ್ ದಿಂದ ಗುಣಿಸಿದಾಗ minus into minus plus, minus into plus minus ಆಗುತ್ತೆ. ನಾವು ಚಿಹ್ನೆಯನ್ನ ಬದಲು ಮಾಡಿಬಿಟ್ಟಿವಿ ಅಂದ್ರೆ ಉತ್ತರವನ್ನ ಬಂತು. ಈಗ ಒಂದನೇದರದ ನಮ್ಮ ಟೇಬಲ್ ಅನ್ನ ರೆಡಿ ಇದೆ. ಎರಡನೇದನ್ನ ತೆಗೆದುಕೊಳ್ತಾ ಇದ್ದೀನಿ. X plus y is equal to ಮೂವತ್ತಾರು. ಮತ್ತೆ ಇದರ ಟೇಬಲ್ ಅನ್ನ ಮಾಡಿ. ಇದು ಎಕ್ಸ್ ಇದೆ, ಇದು ವೈ ಇದೆ, ಇದು ಎಕ್ಸ್ ಬೆಲೆ ಜೀರೋ, ಒಂದ್ಸಲ ವೈ. ಮತ್ತೆ ಎಕ್ಸ್ ಪ್ಲಸ್ ವೈ ಇದೆಯಲ್ಲ, x plus y is equal to ಮೂವತ್ತಾರು. ಎಕ್ಸ್ ಬೆಲೆ ಸೊನ್ನೆ ಮಾಡಿದ್ರೆ ಏನು ಉಳಿತು? ವೈ ಬೆಲೆ ಮೂವತ್ತಾರನ ಉಳಿತು. ಅದೇ ರೀತಿ ವೈ ಬೆಲೆ ಸೊನ್ನೆ ಮಾಡಿದ್ರೆ ಎಕ್ಸ್ ಬೆಲೆ ಎಷ್ಟು ಉಳಿತು? ಮೂವತ್ತಾರು. ವೈ ಬೆಲೆ ಜೀರೋ ಇದ್ದಾಗ ಎಕ್ಸ್ ಬೆಲೆ ಎಷ್ಟಾಯ್ತು? ಮೂವತ್ತಾರು ಅಂತ. ಇಲ್ಲಿ ನಮ್ಗೆ ಎಕ್ಸ್ ಮತ್ತು ವೈ ಬೆಲೆಗಳು ಥರ್ಟಿ ಸಿಕ್ಸ್ ವರೆಗೆ ಬರುವ ರೀತಿಯಲ್ಲಿ ನಾವು ನಕ್ಷೆಗಳನ್ನು ಇಲ್ಲಿ ಹಾಕೊಳ್ಬೇಕಾಗಿರುತ್ತೆ ಅಂತ. ಇಷ್ಟು ಈ ಒಂದು ಸಮಸ್ಯೆಗೆ ನಾನು ಕಂಡು ಹಿಡಿದಿದ್ದೇನೆ. ಈಗ ಇದಕ್ಕೆ ನಕ್ಷೆಯನ್ನ ಹಾಕುವುದರ ಮೂಲಕ ಆ ಹೂದೋಟದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡು ಹಿಡಿಬೇಕಾಗಿದೆ. ಹಾಗಾಗಿ ಈಗ ಇದನ್ನ ನಕ್ಷೆಯ ಸಹಾಯದಿಂದ ಟೇಬಲ್ ಅನ್ನ ರೆಡಿ ಮಾಡ್ಕೊಂಡಿದ್ದೇನೆ. ನಕ್ಷೆಯ ಸಹಾಯದಿಂದ ಇದನ್ನ ನಾನು ಬಿಡಿಸ್ತಾ ಇದ್ದೇನೆ. ಈಗ ಆ ಪ್ರಶ್ನೆಗೆ ನಕ್ಷೆಯನ್ನ ಹಾಕ್ತಾ ಇದ್ದೇನೆ. ಬಟ್ ಇಲ್ಲಿ ಬೆಲೆಗಳ ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥ ಬೆಲೆಗಳನ್ನ ಬಂದಿವೆ. ಹೀಗಾಗಿ ದೊಡ್ಡ ಬೆಲೆಗಳನ್ನ ಬಂದಾಗ ನಾವು ನಕ್ಷೆಗಳಲ್ಲಿ ಮೂವತ್ತಾರು, ಎಕ್ಸ್ ಅಕ್ಷದ ಮೇಲೆ ಮೂವತ್ತಾರನ್ನು ನಮಗೆ ಅಲ್ಲಿ ಹಿಡಿಬೇಕು. ಮತ್ತು ಮತ್ತು ಎಕ್ಸ್ ಅಕ್ಷದಲ್ಲಿ ಮೈನಸ್ ನಾಲ್ಕು ಕೂಡ ಇದೆ. ಮೈನಸ್ ನಾಲ್ಕು ಅಂದ್ರೆ ಈ ಕಡೆ ಬರ್ತಕ್ಕಂಥ ಬೆಲೆಗಳೆಲ್ಲ ಮೈನಸ್ ನಲ್ಲಿ ಇರ್ತವೆ. Minus one, minus two, minus three, minus four. X ಅಕ್ಷದಲ್ಲಿ ಮೈನಸ್ ನಾಲ್ಕು ಬರಬೇಕು, ಪ್ಲಸ್ ಎಷ್ಟು ಬರಬೇಕು? ಮೂವತ್ತಾರು ಬರ್ಬೇಕು. ಎಕ್ಸ್ ನಲ್ಲಿ ಇಲ್ಲಿ ಮೈನಸ್ ನಾಲ್ಕು ಇದೆ, ಇಲ್ಲಿ ಎಕ್ಸ್ ನಲ್ಲಿ ಮೂವತ್ತಾರು ಇದೆ. ವೈ ನಲ್ಲಿ ಪ್ಲಸ್ ನಾಲ್ಕು ಇದೆ, ಪ್ಲಸ್ ನಾಲ್ಕು ವೈ ನಲ್ಲಿ ಪ್ಲಸ್ ನಾಲ್ಕು ಇದೆ, ವೈ ನಲ್ಲಿ ಪ್ಲಸ್ ಮೂವತ್ತಾರು ಕೂಡ ಇದೆ. ಹಾಗಾಗಿ ಇದನ್ನ ನಾವು ಹೇಗೆ ಹಾಕ್ತಕ್ಕಂಥದ್ದು ಅಂತ ನೋಡೋಣ. ಫಸ್ಟ್ ಈಗ ಮೊದಲನೇ ಟೇಬಲ್ ಅನ್ನು ಹಿಡ್ಕೊಳ್ಳೋಣ. ಈ ಮೊದಲನೇ ಟೇಬಲ್ ಅನ್ನ ಕಂಪ್ಲೀಟ್ ಆಗುವವರೆಗೂ ಇದಕ್ಕೆ ನಾವು ಯಾವುದೇ ಒಂದು ಬಿಂದುಗಳನ್ನ ಗುರುತಿಸ್ಬಾರ್ದು. ಎಕ್ಸ್ ಬೆಲೆ ಸೊನ್ನೆ ಇದ್ದಾಗ ಈ ರೀತಿಯಾಗಿ ಹಾಕ್ಬೇಕು. ಎಕ್ಸ್ ಬೆಲೆ ಸೊನ್ನೆ ಇದ್ದಾಗ ವೈ ಬೆಲೆ ನಾಲ್ಕು, ಒಂದು ಸೊನ್ನೆ ಇದ್ದಾಗ ಇನ್ನೊಂದು ನೋಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಕ್ಸ್ ಬೆಲೆ ಸೊನ್ನೆ ಇದ್ದಾಗ ವೈ ಬೆಲೆ ನಾಲ್ಕು ಎಲ್ಲಿದೆ? ಇದು ವೈ ಅಕ್ಷ ಇದೆ. ವೈ ಬೆಲೆ ನಾಲ್ಕು ಅಂದ್ರೆ ನಾನು ಸ್ಕೇಲ್ ಅನ್ನ ಹೆಂಗ್ ತಗೊಂಡಿನಿ ಅಂದ್ರೆ ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ ಟೆನ್ ಯೂನಿಟ್ ಅಂತ ತಗೊಂಡಿನಿ. ಅಂದ್ರೆ ಇದು ಎಷ್ಟಾಯ್ತು? ಇದು ಟೆನ್. ಒನ್ ಸೆಂಟಿಮೀಟರ್ ಎಷ್ಟು ತಗೊಂಡಿ? Ten, twenty, thirty, forty, fifty, sixty. ಇವೆಲ್ಲ ಈ ಕಡೆನೂ ಕೂಡ ನಾ ಏನ್ ತಗೊಂಡಿನಿ? ಟೆನ್ ಅನ್ನ ತೆಗೆದುಕೊಂಡಿನಿ. ಬರೀ ಎಲ್ಲ ಪ್ರತಿಯೊಂದಕ್ಕೂ ನಾವ್ ಏನ್ ಮಾಡ್ತೇವೆ? ಒಂದ್ ಸೆಂಟಿಮೀಟರ್ ಒಂದ್ ಅಂತ ತೆಗೆದುಕೊಳ್ತಿದೀವಲ್ಲ, ಇಲ್ಲಿ ನಾನು ಒಂದ್ ಸೆಂಟಿಮೀಟರ್ ಏನಂತ ತೆಗೆದುಕೊಂಡಿನಿ? ಟೆನ್. ಯಾಕಂದ್ರೆ ನಾವು ಥರ್ಟಿ ಸಿಕ್ಸ್ ಅನ್ನ ಅಲ್ಲಿ ನಾವು ಸರಿಪಡಿಸ್ಬೇಕಾಗಿರುತ್ತೆ. ಹಾಗಾಗಿ ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ ಟೆನ್ ಅಂದ್ರೆ ಇಲ್ಲಿ ಇಲ್ಲಿಗೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು. ಅದೇ ರೀತಿ ವೈ ಅಕ್ಷನು ಕೂಡ ಅದೇ ರೀತಿ ತಗೊಂಡಿ. ಎಕ್ಸ್ ಬೆಲೆ ಸೊನ್ನೆ ಅಂದ್ರೆ ಇಲ್ಲೇ ಇದೆ, ವೈ ಬೆಲೆ ನಾಲ್ಕು ಅಂದ್ರ ಇಲ್ಲಿ ಟೆನ್ ಇರುತ್ತೆ. ಇಲ್ಲಿ ಕಡಿಮೆ ಇರ್ತಕ್ಕಂಥ ಲೈನ್ಗಳಿರ್ತಾವ, ಒನ್ ಟೂ ತ್ರೀ ಫೋರ್ ಅಂತಕ್ಕಂಥ ಆ ಫೋರ್ ಎಲ್ಲಿ ಬಿಂದು ಬರುತ್ತೆ ಅಲ್ಲಿ ಅದನ್ನ ಗುರುತಿಸ್ಬೇಕು. ಎಕ್ಸ್ ಬೆಲೆ ಜೀರೋ ಇದ್ದಾಗ ಬಿಟ್ಬಿಡಿ, ವೈ ಬೆಲೆ ನಾಲ್ಕು ಎಲ್ಲಿದೆ, ಪ್ಲಸ್ ನಾಲ್ಕು ಮೇಲ್ಗಡೆ ಇದೆ. ಅದೇ ರೀತಿ ಎಕ್ಸ್ ಬೆಲೆ ಮೈನಸ್ ನಾಲ್ಕು ಇದ್ದಾಗ ವೈ ಬೆಲೆ ಜೀರೋ, ವೈ ಬೆಲೆ ಜೀರೋ ಅಂದ್ರೆ ಬಿಟ್ಬಿಡಿ, ಎಕ್ಸ್ ಬೆಲೆ ಮೈನಸ್ ನಾಲ್ಕು ಎಲ್ಲಿದೆ, ಎಕ್ಸ್ ಅಕ್ಷದ ಮೇಲೆ ಮೈನಸ್ ನಾಲ್ಕು ಅಂದ್ರೆ ಇಲ್ಲಿ ಜೀರೋ ಇದೆ, ಈ ಕಡೆ ಮೈನಸ್ ಟೆನ್ ಇಲ್ಲಿದೆ. ನಮಗೆ ಯಾವ ಅಕ್ಷದಲ್ಲಿ ಏನ್ ತಗೊಂಡಿವಿ, ವೈ ಅಕ್ಷದಲ್ಲಿ ಕೂಡ ಮತ್ತು ಎಕ್ಸ್ ಅಕ್ಷದಲ್ಲಿ ಒಂದು ಸೆಂಟಿಮೀಟರ್ ಟೆನ್ ಅಂತ ತಗೊಂಡಿದ್ರಿಂದ ಇಲ್ಲಿ ನಾಲ್ಕನ್ನ ಬರ್ಬೇಕು ನಾವು. ಇಲ್ಲಿ zero minus one minus two minus three minus four ಅನ್ನುವಂಥದ್ದು ಬಂತು. ಈಗ ಇದನ್ನ ಎರಡೂ ಬಿಂದುಗಳನ್ನ ಸೇರಿಸಿ ಒಂದು ನಾವು ಲೈನ್ ಅನ್ನು ಎಳೀಬೇಕು. ಈ ಎರಡು ಲೈನ್ಗಳನ್ನ ಎರಡೂ ಬಿಂದುಗಳ ಮೂಲಕ ಬೇಕಾದ್ರೆ ಇನ್ನೂ ಒಂದೆರಡು ತಾವು ಹೆಚ್ಚಿಗೆ ಬಿಂದುಗಳನ್ನು ಕೂಡ ತಗೊಳ್ಬಹುದು. ನಾನು ಇದನ್ನ ಒಂದು ಫಸ್ಟಿಗೆ ನಾವು ಯಾವಾಗಲೂ ಹೆಚ್ಚು ಇರ್ತಕ್ಕಂಥ ತೆಗೆದುಕೊಳ್ಬೇಕು. ಇದು ಯಾವ್ದ್ರ ನಕ್ಷೆ, y minus x is equal to ನಾಲ್ಕು, ಇದರದ ಒಂದು ನಕ್ಷೆಯನ್ನ ನಾನು ರಚನೆ ಮಾಡಿದ್ದೇನೆ. ಈಗ ಎರಡನೇ ನಕ್ಷೆಗೆ ಹೋಗೋಣ. ಇದು ಕಂಪ್ಲೀಟ್ ಆಯ್ತಂದ್ರೆ ಎರಡನೇದು ಬರೋಣ, ಈ ನಕ್ಷೆಯನ್ನ ಹಾಕೋಣ. ಎಕ್ಸ್ ಬೆಲೆ ಜೀರೋ ಇದ್ದ ವೈ ಬೆಲೆ ಥರ್ಟಿ ಸಿಕ್ಸ್, ಎಕ್ಸ್ ಬೆಲೆ ಜೀರೋ ಅಂದ್ರೆ ಬಿಟ್ಬಿಡಿ, ವೈ ಬೆಲೆ ಥರ್ಟಿ ಸಿಕ್ಸ್, ಹತ್ತು ಇಪ್ಪತ್ತು ಮೂವತ್ತು ಮೂವತ್ತಾರು ಅಂದ್ರೆ ಮೂವತ್ತೈದು ಇಲ್ಲಿರುತ್ತೆ, ಮೂವತ್ತಾರು ಅಂತ. ಆ ನಂತರ ಇದು ಮುಗೀತು ಕಂಪ್ಲೀಟ್. ಈಗ ಈ ಕಡೆ ಬರಮಿ, ವೈ ಬೆಲೆ ಜೀರೋ ಅದ ಬಿಟ್ಟು ಬಿಡಿ, ಎಕ್ಸ್ ಬೆಲೆ ಥರ್ಟಿ ಸಿಕ್ಸ್ ಎಲ್ಲಿ ಅದ ನೋಡ್ಬೇಕು ನಾವು. ಎಕ್ಸ್ ಅಕ್ಷದ ಮೇಲೆ ಥರ್ಟಿ ಸಿಕ್ಸ್ ಅಂದ್ರೆ ಟೆನ್ ಟ್ವೆಂಟಿ ಥರ್ಟಿ ಇದು ಫಾರ್ಟಿ ಇದೆ, ಮೂವತ್ತಾದ್ಮೇಲೆ ಮೂವತ್ತೊಂದು ಮೂವತ್ತೆರಡು ಮೂವತ್ಮೂರು ಮೂವತ್ನಾಲ್ಕು ಮೂವತ್ತೈದು ಮೂವತ್ತಾರು ಅಂತ ಎಣಿಸಿ ಆ ಬಿಂದುವನ್ನ ಖುಣ ಮಾಡಬೇಕು ಅಂತ. ಈಗ ಅವೆರಡೂ ಬಿಂದುಗಳನ್ನ ಸೇರಿಸಿ ಮತ್ತೆ ಒಂದು ಲೈನ್ ಅನ್ನ ಹುಡಿರಿ. ಆ ಎರಡೂ ರೇಖೆಗಳು, ಮೊದಲಿರ್ತಕ್ಕಂಥ ರೇಖೆ ಮತ್ತು ಈ ರೇಖೆ ಎರಡೂ ಅಲ್ಲಿ ಏನಾಗಿವೆ, ಇಂಟರ್ಸೆಕ್ಟ್ ಆಗಿವೆ, ಒಂದಕ್ಕೊಂದು ಛೇದಿಸಿವೆ. ಛೇದಿಸಿವೆ ಅಂತಂದ್ರೆ ಏನು, ನಮ್ಗೆ ಅನುಪಾತಗಳು A one by A two is not equals to B one by B two ಇರುವುದರಿಂದ ಆ ಎರಡು ರೇಖೆಗಳು ಪರಸ್ಪರ ಏನಾಗಿರುತ್ತವೆ, ಛೇದಿಸುತ್ತವೆ. ಛೇದಿಸಿದ ನಂತರ ಇಲ್ಲಿ ಬಿಂದುಗಳನ್ನ ಬರೀಬೇಕು ನಾವು, ಉತ್ತರವನ್ನ ಬರೀಬೇಕು. ನಕ್ಷೆಯ ಸಹಾಯದಿಂದ ಅಂತ ಇಲ್ಲಿ ಕೆಳಗಡೆ ಬರೀಬೇಕು ನಾವು. ನಕ್ಷೆಯ ಸಹಾಯದಿಂದ ಸಹಾಯದಿಂದ ಎಕ್ಸ್ ಮತ್ತು ವೈಗಳ ಉತ್ತರವನ್ನ ಬರೀಬೇಕು, ಎಕ್ಸ್ ಮತ್ತು ವೈ ಬೆಲೆಗಳನ್ನ ಬರೀಬೇಕು. ಈಗ ಅದರ ಬೆಲೆಗಳನ್ನ ಬರೀತಕ್ಕಂಥದ್ದು. ಈಗ ಫಸ್ಟ್ ಎಕ್ಸ್ ಬೆಲೆಯನ್ನು ನೋಡಬೇಕು. ಎಕ್ಸ್ ಬೆಲೆ ಅಂದ್ರೆ ಇಲ್ಲಿ ಎರಡೂ ರೇಖೆಗಳು ಛೇದಿಸಿರುವ ಬಿಂದುವನ್ನ ಗುರುತಿಸಿ ಎಕ್ಸ್ ಅಕ್ಷದ ಕಡೆಗೆ ಎಳೆದಾಗ ಬಂದಿರತಕ್ಕಂಥ ಇಲ್ಲಿ ಗ್ರಾಫ್ ನಲ್ಲಿ ಬಂದಿರತಕ್ಕಂಥ ಉತ್ತರ ಎಷ್ಟು, ಇಲ್ಲಿ ಹದಿನಾರು. ಈ ಕಡೆ ಈ ಬಿಂದುವಿನಿಂದ ವೈ ಅಕ್ಷಕ್ಕೆ ಲಂಬವಾಗಿ ಎಳೆದಾಗ ಇಲ್ಲಿ ಬಂದಿರತಕ್ಕಂಥ ಉತ್ತರ ಎಷ್ಟು, ಟ್ವೆಂಟಿ. ಎಕ್ಸ್ ಕಡೆ ಬಂದಾಗ, ಎಕ್ಸ್ ಅಕ್ಷದ ಕಡೆ ಬಂದಾಗ ಎಕ್ಸ್ ಬೆಲೆ, ವೈ ಅಕ್ಷದ ಕಡೆ ಹೋದಾಗ ವೈ ಬೆಲೆಯನ್ನ ಬಂದಿರುತ್ತೆ. ಹಾಗಾದ್ರೆ ನಮಗೆ ಎಕ್ಸ್ ಮತ್ತು ವೈ ಬೆಲೆಗಳನ್ನ ಬಂದಿವೆ ಅನ್ನುವಂಥದ್ದು. ಈಗ ನೋಡಿ, ಎಕ್ಸ್ ಅಂದ್ರೆ ನಾವ್ ಏನ್ ತಗೊಂಡಿದೆ ಆಗಲ್ಲ, ವೈ ಅಂದ್ರೆ ಇದಕ್ಕಿಂತ ಇದು ನಾಲ್ಕು ಹೆಚ್ಚಿಗೆ ಅಂತಿದೆ. ಎಕ್ಸ್ ಬೆಲೆ ಹದಿನಾರಕ್ಕಿಂತ ಉದ್ದ ಏನಿದೆ ನಾಲ್ಕು ಹೆಚ್ಚಿಗಿದೆ. ಹೀಗಾಗಿ ಈಗ ನಾವು ಅದಕ್ಕೆ ಉತ್ತರವನ್ನು ಬರೀಬೇಕು. ನನ್ನ ಗ್ರಾಫ್ ನಲ್ಲಿ ನಾನು ಇದನ್ನ ಸರಳವಾಗಿ ಲೈನ್ಗಳನ್ನು ಹಾಕೋದ್ರಿಂದ ಸ್ವಲ್ಪ ವ್ಯತ್ಯಾಸವನ್ನು ಬರುತ್ತೆ. ನೀವು ಗ್ರಾಫ್ ನಲ್ಲಿ ಕರೆಕ್ಟ್ ಆಗಿ ಹಾಕಿದಾಗ ಕರೆಕ್ಟ್ ಬಿಂದುಗಳನ್ನು ಬಂದು ಯಾವುದೇ ರೀತಿಯಿಂದ ವ್ಯತ್ಯಾಸವನ್ನು ಬರುವುದಿಲ್ಲ. ತಾವು ಗ್ರಾಫ್ ಅನ್ನ ಗ್ರಾಫ್ ಪೇಜ್ ನಲ್ಲೇ ಹಾಕಬೇಕು. ನಾನು ಇಲ್ಲಿ ತೋರಿಸ್ತಕ್ಕಂಥದ್ದು ನಾನು ಬೋರ್ಡ್ ಮೇಲೆ ಅದನ್ನ ಕರೆಕ್ಟ್ ಆಗಿ ಸ್ಕೇಲ್ ಅಳತೆಯನ್ನ ಕರೆಕ್ಟ್ ಆಗಿ ಇರೋದಿಲ್ಲ, ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಅಂತ ಹೇಳುತ್ತಾ ಈಗ ಇದರ ಉತ್ತರವನ್ನ ಕೊನೆಯದಾಗಿ ಉತ್ತರವನ್ನ ಬರೆಯೋಣ. ಈಗ ನಕ್ಷೆಯ ಸಹಾಯದಿಂದ ಇಲ್ಲಿ ಎಕ್ಸ್ ಮತ್ತು ವೈ ಉತ್ತರಗಳನ್ನ ಬರೆದೀವಿ. ಈಗ ಹೂದೋಟದ ಹೂದೋಟದ ಅಗಲ ಏನಂತ ತೆಗೆದುಕೊಂಡಿವಿ ನಾವು? ಎಕ್ಸ್ ಅಂತ ತೆಗೆದುಕೊಂಡಿವಿ. ಎಕ್ಸ್ ಉತ್ತರ ಎಷ್ಟು ಬಂತು? ಹದಿನಾರು. ಅಳತೆ ಏನಿತ್ತು? ಮೀಟರ್ ನಲ್ಲಿತ್ತು, ಮೀಟರ್. ಅದೇ ಅದರ ಉದ್ದ, ಉದ್ದ ನಾವು ಏನ್ ತೆಗೆದುಕೊಂಡಿವಿ? ವಾಯ್ ಇತ್ತು. ವಾಯ್ ಏನಾಗಿತ್ತು? ಆ ಅಗಲಕ್ಕಿಂತ ನಾಲ್ಕು ಹೆಚ್ಚಿತ್ತು. ಹಾಗಾಗಿ ಎಕ್ಸ್ ಅಂದ್ರೆ ಹದಿನಾರು ಪ್ಲಸ್ ನಾಲ್ಕು ಅಂದ್ರೆ ಎಷ್ಟಾಯ್ತು ಟೋಟಲ್? Twenty metre. ನಕ್ಷೆಯ ಸಹಾಯದಿಂದನೂ ಕೂಡ, ನಕ್ಷೆಯ ಸಹಾಯದಿಂದ ಕೂಡ ಎಷ್ಟು ಬಂದಿದೆ? ಹದಿನಾರು ಮೀಟರ್ ಮತ್ತು ಇಪ್ಪತ್ತು ಮೀಟರ್. ಇಲ್ಲಿ ಬರೆದ್ರು ಕೂಡ ಓಕೆ. ನಕ್ಷೆಯ ಸಹಾಯದಿಂದ ಇಲ್ಲೇ ಹಿಂದೆ ಬರೀರಿ, ಅಗಲ ಇದು ಉದ್ದ ಅಂತ ಬರೆದ್ರು ಕೂಡ ಓಕೆ. ಅಥವಾ ಇಲ್ಲಿ ಕೂಡ ನೇರವಾದಂತ ಉತ್ತರವನ್ನು ತಾವು ಬರೀಬಹುದು. ಯಾಕಂದ್ರೆ ಇಲ್ಲಿ ನಾವು ನಕ್ಷೆಯ ಸಹಾಯದಿಂದ ಅದರ ಉತ್ತರವನ್ನು ಕಂಡುಹಿಡಿದೀವಿ. ಹದಿನಾರು ತುಂಬತಕ್ಕಂಥ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ಇಲ್ಲಿ ಹದಿನಾರು ಅಂತಕ್ಕಂಥದ್ದು ಎಷ್ಟು ಬಂದಿದೆ ಉತ್ತರ? Twenty metre. ಅಥವಾ ನೇರವಾಗಿ ಇದು ಬರಲಿಲ್ಲ ಅಂದ್ರೂ ಕೂಡ, ಇದನ್ನೆಲ್ಲ ಬರ್ಕೊಳ್ಳೋದು ಬೇಡ ಅಂದ್ರೂ ಕೂಡ ಎಕ್ಸ್ ಉತ್ತರ ಉದ್ದ ಅಗಲ ಏನಿತ್ತು ಎಕ್ಸ್ ಅಂತ ತಗೊಂಡಿದ್ವಿ. ಎಕ್ಸ್ ಅಂದ್ರೆ ಹದಿನಾರು ಮೀಟರ್, ಉದ್ದ ಎಷ್ಟಿದೆ? ವಾಯ್ ಇದೆ. ವಾಯ್ ಅಂದ್ರೆ ಎಷ್ಟು ಬಂದಿದೆ ಉತ್ತರ? ಟ್ವೆಂಟಿ ಮೀಟರ್ ಅನ್ನುವಂತಹ ಉತ್ತರವನ್ನ ಬರೀಬೇಕು ಅಂತ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಪ್ರಶ್ನೆಗೆ ಅಂದ್ರೆ ವರ್ಡ್ಸ್ ನಲ್ಲಿ ಕೊಟ್ಟಿರುವಂತಹ ಪ್ರಶ್ನೆ ಇದ್ದಾಗ ಅದನ್ನ ಬಿಡಿಸುವಂತ ವಿಧ ಯಾವುದು ಅಂತ ಹೇಳಿದ್ರೆ ಆ ವಿಧ ಪ್ರಕಾರ ಬಿಡಿಸಬೇಕು. ಇಲ್ಲದೆ ಇದ್ದಾಗ ನಾವು ನಾವು ಬೇರೆ ಈ Graph ಅಲ್ಲದೇನೆ ಇನ್ನೂ ಎರಡು ವಿಧಗಳಿವೆ. ಆ ಮೂರೂ ವಿಧಗಳಿಂದ ನಾವು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದೇ ವಿಧದಿಂದ ಬಿಡಿಸಬಹುದು. ಅದರ ನಕ್ಷೆಯ ಸಹಾಯದಿಂದ ಅಂದಾಗ ನಕ್ಷೆಯ ಸಹಾಯದಿಂದನೇ ಬಿಡಿಸಬೇಕು. ಬಟ್ ಈ ಕೊಟ್ಟಿರುವ ಪ್ರಶ್ನೆಯಲ್ಲಿ ಈಗಾಗಲೇ ನಾನು ಮೊದಲು ಹೇಳಿರುವಂತೆ ನಕ್ಷೆಯ ಸಹಾಯದಿಂದ ಹೇಳಿರಲಿಲ್ಲ, ಅದರ ಹೂದೋಟದ ಉದ್ದ ಮತ್ತು ಅಗಲ ಕಂಡಿಡಿ ಅಂತ ಹೇಳಿದ್ರು. ಈ ಅಭ್ಯಾಸ ನಕ್ಷೆಯ ಸಹಾಯದಿಂದ ಇರುವುದರಿಂದ ಮಾತ್ರ ಇದನ್ನು ನಕ್ಷೆಯ ಸಹಾಯದಿಂದ ನಾನು ತೋರಿಸಿರ್ತೇನೆ. ಈಗ ಮತ್ತೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈಗ ಮೂರು ಪಾಯಿಂಟ್ ಒಂದು ಅಭ್ಯಾಸದ ಆರನೇ ಪ್ರಶ್ನೆಯನ್ನು ನೋಡೋಣ. ಮೊದಲಿಗೆ ಈ ಪ್ರಶ್ನೆಯನ್ನ ಒಂದು ಬಾರಿ ಓದಿ ಹೇಳ್ತಾ ಇದ್ದೇನೆ. ಆರನೇ ಪ್ರಶ್ನೆ, ರೇಖಾತ್ಮಕ ಸಮೀಕರಣ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು is equal to zero ಅನ್ನ ನೀಡಲಾಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನ ಬರೆಯಿರಿ. ಇನ್ನೊಂದು ಎರಡು ಚರಾಕ್ಷರಗಳಿರ್ತಕ್ಕಂಥ ರೇಖಾತ್ಮಕ ಸಮೀಕರಣವನ್ನ ಬರೀಬೇಕು. ಈಗ ಒಂದು ಕೊಟ್ಟಿದ್ದಾರೆ, ಇನ್ನೊಂದನ್ನ ಬರೀಬೇಕು. ಇನ್ನೊಂದು ಬರೆದಿರ್ತಕ್ಕಂಥ ಹೇಗಿರಬೇಕು ಅಂತಂದ್ರೆ, ಹೇಗೆಂದರೆ ಉಂಟಾದಂತಹ ಜೋಡಿಗಳ ರೇಖಾಗಣಿತೀಯ ಪ್ರತಿನಿಧಿಸುವಿಕೆಯು ಈ ಕೆಳಗಿನಂತಿರಬೇಕು. ಈ ಕೆಳಗಿನಂತೆ ಅಂದ್ರೆ ಹೇಗಿರಬೇಕು ಅಂದ್ರೆ ಛೇದಿಸುವ ರೇಖೆಗಳಾಗಿರ್ಬೇಕು, ಸಮಾಂತರ ರೇಖೆಗಳಾಗಿರ್ಬೇಕು, ಐಕ್ಯಗಳ ಐಕ್ಯಗೊಳ್ಳುವ ರೇಖೆಗಳಾಗಿರ್ಬೇಕು. ಈಗ ಒಂದನೇ ಫಸ್ಟ್ ತಗೊಳ್ಳೋಣ. ಏನಿದೆ? ಛೇದಿಸುವ ರೇಖೆಗಳು. ಛೇದಿಸುವ ರೇಖೆಗಳನ್ನ ತೆಗೆದುಕೊಳ್ಬೇಕು. ಈ ಛೇದಿಸುವ ರೇಖೆಗಳನ್ನ ತೆಗೆದುಕೊಂಡು ಇದು ಈಗಾಗಲೇ A one x plus B one y plus C one is equal to zero ಇದೆ.
ಛೇದಿಸುವ ರೇಖೆಗಳಿರ್ಬೇಕಾಗಿತ್ತ ಅನುಪಾತ ಏನಾಗಿರ್ಬೇಕು? A one by A two ಸಮನಾಗಿಲ್ಲ B one by B two ಆಗಿರಬೇಕು. ಹಾಗಾದ್ರೆ ಎ ಒನ್ ಅಂದ್ರೆ ಅಲ್ಲಿ ಇದೆ, ಎ ಒನ್ ಅಂದ್ರೆ ಎಷ್ಟಿದೆ? ಟೂ ಇದೆ. ಬಿ ಒನ್ ಅಂದ್ರೆ ಎಷ್ಟಿದೆ? ತ್ರೀ ಇದೆ. ಸಿ ಒನ್ ಯಾವ್ದಾದ್ರು ಬೆಲೆಯನ್ನು ತೆಗೆದುಕೊಳ್ಳೋಣ. ನಮಗೆ ಈ ಒಂದು ಅನುಪಾತವನ್ನ ಬಂದಾಗ ಈ ಎರಡು ಅನುಪಾತಗಳು ಸಮನಾಗಿಲ್ಲ ಅಂದಾಗ ರೇಖೆಗಳು ಪರಸ್ಪರ ಛೇದಿಸುವ ರೇಖೆಗಳಾಗಿರುತ್ತವೆ. ಅದು ಸಿ ಯಾವುದೇ ಬೆಲೆಯನ್ನ ತೆಗೆದುಕೊಳ್ಬಹುದು. ಹಾಗಾಗಿ ಇಲ್ಲಿ ನಾವು ಎಷ್ಟು ತೆಗೆದುಕೊಳ್ಳೋಣ? ಇಲ್ಲಿ ಸಪೋಸ್ ನಾನು ನಾಲ್ಕನ್ನ ತೆಗೆದಿದ್ದೀನಿ, ಛೇದವನ್ನು ಹೊಡೆದಾಗ ಎರಡು ಅಂದ್ರೆ ಎರಡು, ಎರಡು ಎರಡು ನಾಲ್ಕು ಅಂತ. ಇಲ್ಲಿ ನಾನು ಐದನ್ನ ತೆಗೆದುಕೊಳ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಒನ್ ಬೈ ಟೂ ಆಯ್ತು, ಬೆಲೆ ಇಲ್ಲಿ ತ್ರೀ ಬೈ ಫೈವ್. ಇವೆರಡು ಸಮ ಆಗಿವೆಯೇ? ಇಲ್ಲ, ಸಮನಾಗಿಲ್ಲ. ಇದು ಟೂ ಬೈ ಫೋರ್ ಇದೆ, ಇದು ತ್ರೀ ಬೈ ಫೈವ್ ಇದೆ. ಇದನ್ನ ಕನಿಷ್ಠ ರೂಪಕ್ಕೆ, ಇದನ್ನ ಸಂಕ್ಷಿಪ್ತ ರೂಪಕ್ಕೆ ತಂದ್ರೂ ಕೂಡ ಎರಡು ಅಂದ್ರೆ ಎರಡು, ಎರಡು ಎರಡು ನಾಲ್ಕು, ಇದು ಒನ್ ಬೈ ಟೂ ಆಗುತ್ತೆ. ಇದನ್ನ ಛೇದ ಹೊಡ್ಲಿಕ್ಕೆ ಬರೋದಿಲ್ಲ, ಇದು ತ್ರೀ ಬೈ ಫೈವ್ ಆಗುತ್ತೆ. ಇವೆರಡು ಸಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈಗ ಸಮ ಆಗಿಲ್ಲ ಅಂತಂದಾಗ ನಾವು ಎರಡನೇ ಸಮೀಕರಣವನ್ನ ಬರೀಬೇಕು. ಒಂದನೇ ಸಮೀಕರಣ ಅಂತೂ ಕೊಟ್ಟಿದ್ದಾರೆ, ಎರಡನೇ ಸಮೀಕರಣವನ್ನ ರೇಖೆಗಳು ಛೇದಿಸುವ ರೇಖೆಗಳಾಗಿರುವಂತೆ ಸಮೀಕರಣ ಬರೀಬೇಕು. ಎರಡನೇ ಸಮೀಕರಣ ಏನಿದೆ? A two x plus B two y plus c two is equal to zero. ಇದು ಮೇಲ್ಗಡೆ A one B one C one ಇರುತ್ತೆ, ಕೆಳಗಡೆ A two B two C two ಇರುತ್ತೆ. ಎ ಟು ಅಂದ್ರೆ ಎಷ್ಟಿದೆ? ನಾಲ್ಕು ಎಕ್ಸ್. ಬಿ ಟು ಅಂದ್ರೆ ಎಷ್ಟಿದೆ? ಐದು ವೈ ಪ್ಲಸ್ ಸಿ ಟು ಅಂದ್ರೆ ಇಲ್ಲಿ ಇಲ್ಲಲ್ಲ, ನಮ್ಗೆ ಇಷ್ಟೇ ಅನುಪಾತದಿಂದ ನಾವು ಛೇದಿಸುವ ರೇಖೆಗಳನ್ನ ನಾವು ಅನುಪಾತಗಳನ್ನ ಬರದೇವು ಅಂದ್ರೆ ಅವು ರೇಖೆಗಳು ಛೇದಿಸುವ ರೇಖೆಗಳಾಗಿರ್ತವೆ. ಹಾಗೆ ಸಿ ಟು ಅಲ್ಲಿ ಇಲ್ಲ, ಅವಶ್ಯಕತೆನೂ ಇಲ್ಲ. ಹಾಗೆ ಸಿ ಒನ್ ಸಿ ಟು ಏನಿದ್ರು ಕೂಡ ಓಕೆ ಆಗುತ್ತೆ. ಸಿ ಒನ್ ಏನೇ ಇರಲಿ, ಸಿ ಟು ಯಾವುದೇ ಇರಲಿ, ಯಾಕಂದ್ರೆ ಈ ಅನುಪಾತ ಇದ್ದಾಗ ಅದರ ಪ್ರಮುಖ ಮುಖ್ಯ ಅಲ್ಲಿ ಬರೋದಿಲ್ಲ. ಹಾಗಾಗಿ ನಾವು ಸಿ ಒನ್ ಸಿ ಟು ಬೆಲೆಯನ್ನ ಯಾವ್ದಾದ್ರೂ ಬರೀರಿ, ಐದು ನಾಲ್ಕು ಮೂರು ಅಂತ ಬರೀರಿ. ಇದು ಒಂದು ಸಮೀಕರಣವನ್ನಾಯ್ತು ಛೇದಿಸುವ ರೇಖೆ. ಅಂದ್ರೆ ಈ ಸಮೀಕರಣ ಮತ್ತು ಈ ಸಮೀಕರಣ ತೆಗೆದುಕೊಂಡು ನಾವು ನಕ್ಷೆಯನ್ನು ಹಾಕಿದಾಗ ಎರಡು ರೇಖೆಗಳು ಪರಸ್ಪರ ಹೇಗಾಗುತ್ತವೆ? ಛೇದಿಸುತ್ತವೆ. ಛೇದಿಸುವ ರೇಖೆಗಳು Graph ಅನ್ನು ಹಾಕಿದಾಗ ಛೇದಿಸುವ ರೇಖೆಗಳನ್ನು ಆಗುತ್ತವೆ ಅನ್ನುವಂಥದ್ದು. ಇನ್ನು ಎರಡನೇದನ್ನ ತೆಗೆದುಕೊಳ್ಳೋಣ. ಒಂದು ಕಂಪ್ಲೀಟ್ ಆಯ್ತು. ಎರಡನೇದು ಏನಿದೆ ಅಂತಂದ್ರೆ ಸಮಾಂತರ ರೇಖೆಗಳಂತಿದೆ. ಸಮಾಂತರ ರೇಖೆಗಳು. ಈಗ ಸಮಾಂತರ ರೇಖೆಗಳನ್ನ ಆಗಬೇಕಾಗಿತ್ತು ಅಂತಂದ್ರ ಏನಾಗಿರ್ಬೇಕು ಅನುಪಾತ ಅಂದ್ರೆ A one by A two ಸಮನಾಗಿದೆ B one by B two ಸಮನಾಗಿಲ್ಲ C one by C two ಅನ್ನ ಆಗಿರ್ಬೇಕು. ಇವೆರಡು ಸಮ ಆಗಬೇಕು, ಅದು ಆಗಬಾರ್ದು. ಹಾಗಾದ್ರೆ ಎ ಒನ್ ಅಂದ್ರೆ ಎರಡಿದೆ, ಬಿ ಒನ್ ಅಂದ್ರೆ ಮೂರಿದೆ, ಸಿ ಒನ್ ಅಂದ್ರೆ ಮೈನಸ್ ಎಂಟಿದೆ. ಇವೆರಡು ಸಮ ಆಗಬೇಕು, ಅದು ಆಗಬಾರ್ದು. ಆ ರೀತಿ ನಾವು ಬೆಲೆಗಳನ್ನ ಬರೀಬೇಕು. ಇಲ್ಲಿ ನಾಲ್ಕು ಬರೀತೀನಿ, ಎರಡು ಎರಡೇ ನಾಲ್ಕು, ಮೂರ್ ಎರಡೇ ಆರು, ಎಂಟು ಎರಡೇ ಹದಿನಾರು ಬರದ ಅಂತಂದ್ರೂ ಕೂಡ ಇಲ್ಲಿ ಸಮ ಬರಬಾರ್ದು, ಇವೆರಡು ಸಮ ಆಗಬಾರ್ದು, ಇವು ಸಮ ಆಗಬಾರ್ದು. ಸಪೋಸ್ ಒಂದು ಐದು ಬರದ ಅಂತ ತಿಳ್ಕೊರಿ, ಐದು ಬರದ ಇವೆರಡು ಸಮ ಅಥವಾ three by six minus eight by five ಸಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಇದನ್ನ ತೆಗೀರಿ, ಹದಿನಾರು ಬರದಂದ್ರೆ ಇಲ್ಲಿ ತ್ರೀ ಬೈ ಸಿಕ್ಸ್ ಅಂದ್ರೆ ಒನ್ ಬೈ ಟೂ ಬಂತ, ಇಲ್ಲಿ ಮೈನಸ್ ಒನ್ ಬೈ ಟೂ ಬರುತ್ತೆ. ಇದೇ ಮೈನಸ್ ಇಟ್ಟು ಅಂದ್ರೆ ತಪ್ಪಾಗುತ್ತೆ, ಸಮ ಆತಾವ್. ಇಲ್ಲಿ ಮೈನಸ್ ಇಟ್ಟಿಲ್ಲ ಅಂದ್ರೆ ಏನಾಗುತ್ತೆ, ಅದು ಸಮ ಆಗೋದಿಲ್ಲ. ಇಲ್ಲ ಬೇಡ, ಕನ್ಫ್ಯೂಷನ್ ಬೇಡ ಅಂದ್ರೆ ಇಲ್ಲಿ ಒಂಬತ್ತಿಕ್ಕಿ ಮೂರೊಂದಲೇ ಮೂರು, ಮೂರು ಎರಡು ಒನ್ ಬೈ ಟು ಅದ. ಇಲ್ಲಿ ಮೈನಸ್ ಏಟ್ ಬೈ ನೈನ್ ಛೇದವನ್ನು ಹೊಡೆದ್ರು ಒನ್ ಬೈ ಟು ಬರೋದಿಲ್ಲ. ಹಾಗಾಗಿ ಇವೆರಡು ಸಮ ಇವೆ, ಇದು ಸಮನಾಗಿಲ್ಲ. There four ಎರಡನೇ ಸಮೀಕರಣವನ್ನು ಬರೀಬೇಕು. ಒಂದನೇ ಸಮೀಕರಣ ಇನ್ನೊಂದು ಎರಡನೇ ಸಮೀಕರಣ, ಅವೆರಡು ರೇಖೆಗಳು ಹೇಗಾಗಿರ್ಬೇಕು? ಸಮಾಂತರ ರೇಖೆಗಳು ಬರುವಂತೆ ಇನ್ನೊಂದು ಸಮೀಕರಣ ಬರೀಬೇಕು. ಹಾಗೆ ಎರಡನೇ ಸಮೀಕರಣ A two x plus B two y plus C two is equal to zero. A two ಅಂದ್ರೆ ಕೆಳಗಡೆ A two B two C two ಇರುತ್ತೆ. ಎ ಟು ಅಂದ್ರೆ ನಾಲ್ಕು ಎಕ್ಸ್, ಬಿ ಟು ಅಂದ್ರೆ ಆರು ವೈ, ಸಿ ಟು ಅಂದ್ರೆ ಒಂಬತ್ತು is equal to zero. ಈ ಸಮೀಕರಣ ಮತ್ತು ಇದನ್ನು ತೆಗೆದುಕೊಂಡು ತಾವು ಗ್ರಾಫ್ ಅನ್ನು ಹಾಕಿ ನೋಡಿದಾಗ ಆ ಎರಡು ಗ್ರಾಫ್ಗಳ ರೇಖೆಗಳು ಏನಾಗಿರುತ್ತೆ? ಒಂದಕ್ಕೊಂದು ಸಮಾಂತರ ರೇಖೆಗಳನ್ನು ಆಗಿರುತ್ತವೆ ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ ಏನಿದೆ? ಐಕ್ಯಗೊಳ್ಳುವ ಅಂತಿದೆ. ಐಕ್ಯಗೊಳ್ಳುವ ರೇಖೆಗಳಾಗಿರಬೇಕು, ಐಕ್ಯಗೊಳ್ಳುವ ರೇಖೆಗಳು. ಹಾಗಾದರೆ ಐಕ್ಯಗೊಳ್ಳುವ ರೇಖೆಗಳಂದ್ರೆ ಅನುಪಾತ ಏನಾಗಿರುತ್ತೆ? A one by A two ಸಮನಾಗಿದೆ B one by B two ಸಮನಾಗಿದೆ C one by C two ಆಗಿರಬೇಕು. ಅಂದ್ರೆ ಮೂರು ಉತ್ತರಗಳು ಸಮ ಬರಬೇಕು. ಇಲ್ಲಿ ಮೇಲ್ಗಡೆ ಎರಡಿದೆ, ಆಮೇಲೆ ಬಿ ಒನ್ ಮೂರಿದೆ, ಸಿ ಒನ್ ಮೈನಸ್ ಎಂಟಿದೆ. ಎರಡು ಎಲ್ಲಕ್ಕ ಒಂದೇ ಉತ್ತರ ತರೋಣ. ಈಗ ಎರಡು ಮೂರ್ಲೆ ಆರು, ಎರಡು ಮೂರ್ಲೆ ಆರು ಅಂದ್ರೆ ಮೂರ್ ಮೂರ್ಲೆ ಒಂಬತ್ತು, ಛೇದ ಹೊಡೀರಿ, ಎರಡು ಸೇಮ್ ಅಂತು. ಎರಡು ಮೂರ್ಲೆ ಆರು, ಮೂರ್ ಮೂರ್ಲೆ ಒಂಬತ್ತು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಚಿಹ್ನೆ ಮೈನಸ್ ಒಂದು ಹೋಗ್ಬೇಕಂದ್ರೆ ಮೈನಸ್ ಅನ್ನ ಇಡಿ. ಈ ಎಲ್ಲ ಅನುಪಾತಗಳ ನಾವು ಛೇದವನ್ನು ಹೊಡೆದಾಗ ಎಷ್ಟು ಬರುತ್ತೆ ನೋಡಿ, ಒನ್ ಬೈ ತ್ರೀ, ಅದು ಒನ್ ಬೈ ತ್ರೀ ಬರ್ತಾ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಒನ್ ಬೈ ತ್ರೀ. ಎಲ್ಲ ಅನುಪಾತಗಳ ಉತ್ತರ ಇಲ್ಲಿ ಏನಾಗ್ತವ? ಸೇಮ್ ಅನ್ನ ಬರ್ತಾ ಇದೆ. ಹಾಗಾಗಿ ಎರಡನೇ ಸಮೀಕರಣ, ಒಂದನೇ ಸಮೀಕರಣ ಇದು ಒಂದೇ ಸಮೀಕರಣಕ್ಕೆ ಮೂರು ವಿಧದಲ್ಲಿ ಬರಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಎರಡನೇ ಸಮೀಕರಣ A two x plus B two y plus C two is equal to zero. A two ಅಂದ್ರೆ ಎಷ್ಟಿದೆ? ಆರ್ ಇದೆ, ಆರು ಎಕ್ಸ್ ಪ್ಲಸ್ ಬಿ ಟು ಅಂದ್ರೆ ಎಷ್ಟಿದೆ? ಒಂಬತ್ತು ವೈ, ಸಿ ಟು ಅಂದ್ರೆ ಎಷ್ಟಿದೆ? ಮೈನಸ್ ಇಪ್ಪತ್ನಾಲ್ಕು is equal to zero. ಈ ರೀತಿಯಾಗಿ ಮೂರು ಸಮೀಕರಣಗಳಿಗೂ ಕೂಡ, ಮೂರು ರೀತಿಯ ರೇಖೆಗಳಿಗೂ ಕೂಡ ಇನ್ನೊಂದು ಸಮೀಕರಣವನ್ನು ಆ ರೀತಿ ಛೇದಿಸುವ ಸಮಾಂತರ ಐಕ್ಯಗೊಳ್ಳುವ ರೇಖೆಗಳಾಗಿರುವಂತೆ ಇನ್ನೊಂದು ಸಮೀಕರಣಗಳನ್ನ ಬರಿ ಅಂತ ಹೇಳಿದ್ರು. ಈ ಸಮಾಂತರ ಛೇದಿಸುವ ರೇಖೆಗಳಿಗೆ ಇದರ ಜೊತೆಗೆ ಇದು ಬರೆದಾಗ ಛೇದಿಸುವ ರೇಖೆಗಳಾಗ್ತವೆ. ಇವೆರಡು ರೇಖೆಗಳು, ಇವೆರಡು ಸಮೀಕರಣಗಳನ್ನ ನಕ್ಷೆ ಹಾಕಿದಾಗ ಇವೆರಡು ಸಮಾಂತರ ರೇಖೆಗಳ ನಕ್ಷೆಯನ್ನು ಉಂಟಾಗುತ್ತೆ. ಇವೆರಡು ಎರಡು ಸಮೀಕರಣಗಳನ್ನು ತೆಗೆದುಕೊಂಡು ನಕ್ಷೆಯನ್ನು ಹಾಕಿದಾಗ ಅವೆರಡು ಹೇಗಾಗುತ್ತೆ ಅಂದ್ರೆ ಐಕ್ಯಗೊಳ್ಳುವ ರೇಖೆಗಳನ್ನ ಆಗುತ್ತವೆ ಅನ್ನುವಂಥದ್ದು. ಈಗ ಇನ್ನೂ ಒಂದು ಪ್ರಶ್ನೆಯನ್ನು ಉಳಿದಿದೆ, ಕೊನೆಯ ಪ್ರಶ್ನೆ, ಏಳನೇ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿಯೋಣ. ಈಗ ಈ ಒಂದು ಅಭ್ಯಾಸದ ಕೊನೆಯ ಪ್ರಶ್ನೆಗೆ ಪರಿಹಾರವನ್ನು ನೋಡೋಣ. ಮೊದಲು ಪ್ರಶ್ನೆಯನ್ನು ಓದ್ತಾ ಇದ್ದೀನಿ. X minus y plus one is equal to zero ಮತ್ತು three x plus two y minus twelve is equal to zero. ಈ ಸಮೀಕರಣಗಳ ನಕ್ಷೆಗಳನ್ನು ಎಳೆಯಿರಿ. ಇದ್ರದ್ದು ಕೂಡ ನಕ್ಷೆ ಎಳೆಯಿರಿ, ಇದ್ರದ್ದು ಕೂಡ ನಕ್ಷೆಗಳನ್ನು ಎಳೆಯಿರಿ.
ಎರಡೂ ಸಮೀಕರಣಗಳ ನಕ್ಷೆಗಳನ್ನು ಎಳೆದ ನಂತರ ಈ ರೇಖೆಗಳು ಮತ್ತು ಈ ಎರಡೂ ಸಮೀಕರಣಗಳ ರೇಖೆಗಳು ನಕ್ಷೆಯನ್ನು ಎಳೆದಾಗ ಬಂದಿರತಕ್ಕಂಥ ರೇಖೆಗಳು ಎಕ್ಸ್ ಅಕ್ಷಕ್ಕೆ ಎಕ್ಸ್ ಅಕ್ಷದಿಂದ ಉಂಟಾಗುವ ತ್ರಿಭುಜದ ಶೃಂಗ ಬಿಂದುಗಳ ನಿರ್ದೇಶಾಂಕಗಳನ್ನು ನಿರ್ಧರಿಸಿರಿ ಹಾಗೂ ತ್ರಿಕೋನೀಯ ಅಂದ್ರೆ ಆ ತ್ರಿಭುಜದ ವಲಯವನ್ನು ಛಾಯೆಗೊಳಿಸಿ ಅಂತ ಕೇಳಿದ್ದಾರೆ. ಮೊದಲು ಇದಕ್ಕೆ ನಕ್ಷೆಯನ್ನ ಹಾಕೋಣ. ಮೊದಲನೇ ಸಮೀಕರಣವನ್ನು ತೆಗೆದುಕೊಳ್ಳೋಣ. ಫಸ್ಟ್ ಸಮೀಕರಣವನ್ನು ತೆಗೆದುಕೊಂಡು ಟೇಬಲ್ ಅನ್ನು ಮಾಡಬೇಕು. X minus y is equal to plus ಒಂದನ್ನು ಆ ಕಡೆ ಒಯ್ದಾಗ ಮೈನಸ್ ಒಂದು, ಈ ರೀತಿಯನ್ನು ನಾವು ಮಾಡ್ಕೊಳ್ಬೇಕಾಗಿರುತ್ತೆ. ಸ್ಥಿರಾಂಕವನ್ನ ಬಲಗಡೆ ಒಯ್ಬೇಕು. ಇದರ ಟೇಬಲ್ ಅನ್ನ ಮಾಡ್ಕೊಳ್ಳೋಣ. ಇದರ ಟೇಬಲ್ ನೋಡಿ, ಇದು ಎಕ್ಸ್ ವೈ. ಈಗಾಗಲೇ ಹೇಳಿರುವಂತೆ ಒಂದ್ಸಲ ಎಕ್ಸ್ ಬೆಲೆ ಸೊನ್ನೆ, ಒಂದ್ಸಲ ವೈ ಬೆಲೆ ಸೊನ್ನೆ. ಎಕ್ಸ್ ಬೆಲೆ ಸೊನ್ನೆ ಅಂದ್ರೆ ಏನು ಉಳಿತು? Minus y is equal to ಒಂದು ಉಳಿತು. Minus y is equal to minus ಒಂದು ಉಳಿತು. Minus y is equal to minus ಒಂದು, ಮೈನಸ್ ಮೈನಸ್ ಕ್ಯಾನ್ಸಲ್, ವೈ ಬೆಲೆ ಎಷ್ಟಾಯ್ತು? ಒಂದು. ಈಗ ವೈ ಬೆಲೆ ಜೀರೋ ತೆಗೆದಾಗ ವೈ ಅನ್ನ ಕಂಪ್ಲೀಟ್ ತೆಗೆದ್ರೆ ಎಕ್ಸ್ is equal to ಎಷ್ಟು ಉಳಿತು? ಮೈನಸ್ ಒನ್. ಇದು ಒಂದು ಟೇಬಲ್ ಕಂಪ್ಲೀಟ್ ಆಯ್ತು. ಇನ್ನ ಎರಡನೇ ಟೇಬಲ್ ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಹನ್ನೆರಡನ್ನು ಆ ಕಡೆ ಒಯ್ದಾಗ ಪ್ಲಸ್ ಹನ್ನೆರಡು ಆಯ್ತು. ಇಲ್ಲಿ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಟೇಬಲ್ ಅನ್ನ ಮಾಡ್ಕೊಳ್ಬೇಕು. ಇಲ್ಲಿ ಎಕ್ಸ್ ವೈ, ಎಕ್ಸ್ ಬೆಲೆ ಸೊನ್ನೆ, ಒಂದ್ಸಲ ವೈ ಬೆಲೆ ಸೊನ್ನೆ. ಎಕ್ಸ್ ಬೆಲೆ ಸೊನ್ನೆ ಇದ್ದಾಗ ಎಕ್ಸ್ ಬೆಲೆ ಸೊನ್ನೆ ಅಂದ್ರೆ ಇದನ್ನ ಕಂಪ್ಲೀಟ್ ತೆಗೆದು ಬಿಡ್ರಿ. ಇಲ್ಲಿ ಎಕ್ಸ್ ಬೆಲೆ ಸೊನ್ನೆ ಆದಾಗ ಈ ರೀತಿ ಇದ್ದಾಗ ಬಿಡಿಸ್ಕೊಡ್ರಿ. ಉಳಿತೇನು? Two y is equal to twelve. X ಬೆಲೆ ಸೊನ್ನೆ ಅಂದ್ರೆ ಕಂಪ್ಲೀಟ್ ಆಗಿ ರಿಮೂವ್ ಮಾಡ್ಬಿಡ್ರಿ. Two y is equal to twelve, y is equal to ಎರಡು ಆ ಕಡೆ ಹೋದಾಗ ಛೇದ ಹೋಯ್ತು, ಎರಡು ಒಂದಲ್ಲಿ ಎರಡು ಆರ್ಲೆ ಹನ್ನೆರಡು ಅಂದ್ರೆ ಎಷ್ಟು ಬಂತು? ಸಿಕ್ಸ್ ಅನ್ನ ಬಂತು. ಈಗ ನೆಕ್ಸ್ಟ್ ಸಲ ಏನ್ ತೆಗೆದುಕೊಂಡಿನಿ? ವೈ ಬೆಲೆ ಸೊನ್ನೆ ತೆಗೆದುಕೊಂಡಿದ್ದೇನೆ. ವೈ ಬೆಲೆ ಸೊನ್ನೆ ಅಂದ್ರೆ ವೈ ಅನ್ನ ಬಿಟ್ಟು ಬಿಡಿ, ಏನ್ ಉಳಿತು? Three x is equal to twelve. Three x is equal to twelve. X is equal to ಮೂರು ಅಂದ್ರೆ ಮೂರು, ಮೂರು ನಾಲ್ಕಲೆ ಹನ್ನೆರಡು ಅಂದ್ರೆ ಎಷ್ಟು ಬಂತು? ನಾಲ್ಕು ಅನ್ನುವಂಥದ್ದು. ಈಗ ನಾವು ಕಂಪ್ಲೀಟ್ ಟೇಬಲ್ ಅನ್ನ ಬಿಡಿಸ್ಕೊಂಡಿವಿ. ನೆಕ್ಸ್ಟ್ ಏನ್ ನೋಡ್ಬೇಕಾಗಿದೆ? ಇದಕ್ಕ ನಕ್ಷೆಯನ್ನ ಎಳೆಯಿರಿ ಅಂತ ಹೇಳಿದ್ರೆ ಈಗ ನಕ್ಷೆಯನ್ನ ಎಳೆಯೋಣ. ಈಗ ಈ ಎರಡು ಸಮೀಕರಣಗಳಿಗೆ ನಕ್ಷೆಗಳನ್ನು ಹಾಕೋಣ. ಒಂದನೇ ಸಮೀಕರಣ ಟೇಬಲ್ ಕಂಪ್ಲೀಟ್ ಆಗಿದೆ, ಎರಡನೇ ಸಮೀಕರಣ ಟೇಬಲ್ ಅನ್ನ ಕಂಪ್ಲೀಟ್ ಮಾಡಿದೆ, Graph ಅನ್ನ ಹಾಕಬೇಕಾಗಿದೆ. ಈಗ Graph ಅನ್ನ ನಕ್ಷೆಗಳನ್ನ ಹಾಕೋಣ. ಮೊದಲನೇದು ಕಂಪ್ಲೀಟ್ ಆಗುವವರೆಗೆ ನಾವು ಎರಡನೇ ಕಡೆ ಒಟ್ಟೆ ಹೋಗೇಬಾರ್ದು. ಫಸ್ಟ್ ಈಗ ಒಂದನೇ ಸಮೀಕರಣದ್ದು ಒಂದನೇ ಸಮೀಕರಣದ ಒಂದನೇ ಟೇಬಲ್ ಅನ್ನ ತೆಗೆದುಕೊಂಡು ನಕ್ಷೆ ಹಾಕಬೇಕು. ಎಕ್ಸ್ ಬೆಲೆ ಸೊನ್ನೆ ಇದ್ದಾಗ ವೈ ಬೆಲೆ ಒಂದು, ಸೊನ್ನೆ ಬಿಟ್ಬಿಡಿ, ವೈ ಬೆಲೆ ಒಂದ್ ಎಲ್ಲಿದೆ? ಇಲ್ಲಿದೆ. ಇದನ್ನ ಗುರುತು ಮಾಡ್ತಾ ಇದ್ದೀನಿ. ಒಂದು ಬಿಂದು ಗುರುತಾಯ್ತು, ಒಂದು ಬಿಂದುವನ್ನ ನಮಗೀಗ ಗುರುತಾಯ್ತು. ಎಲ್ಲಿ ಬಂತು? ಇಲ್ಲಿ ಬಂತು. ನೆಕ್ಸ್ಟ್ ವೈ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಜೀರೋ ಬಿಟ್ಟು ಬಿಡ್ರಿ, ಎಕ್ಸ್ ಬೆಲೆ ಮೈನಸ್ ಒಂದ್ ಎಲ್ಲಿದೆ? ಎಕ್ಸ್ ಬೆಲೆ ಮೈನಸ್ ಒಂದ್ ಎಲ್ಲಿದೆ? ಇದನ್ನ ಎರಡು ಬಿಂದುಗಳನ್ನ ಗುರುತಿಸಿ ಈಗ ಇದನ್ನ ಲೈನ್ ಅನ್ನ ಹೊಡಿಬೇಕು. ಈ ರೀತಿಯಾಗಿರ್ತಕ್ಕಂಥ ಲೈನ್. ಇದು ಎದರ ಸಮೀಕರಣ ಆಯ್ತು? X minus y is equal to minus one ಅಥವಾ ಎಕ್ಸ್ ಮೈನಸ್ ವೈ ಪ್ಲಸ್ ಒಂದರದ್ದು ಒಂದು ನಕ್ಷೆಯನ್ನ ಹಾಕ್ಬೇಕು. ಈಗ ಎರಡನೇದಕ್ಕೆ ಬರೋಣ, ಯಾಕಂದ್ರೆ ಅದು ಕಂಪ್ಲೀಟ್ ಆಯ್ತು, ಇದು ಇದೆರಡು ಕಂಪ್ಲೀಟ್ ಆಯ್ತು. ಈಗ ಎಕ್ಸ್ ಬೆಲೆ ಜೀರೋ ಇದ್ದ ವೈ ಬೆಲೆ ಸಿಕ್ಸ್ ಅನ್ನ ತೆಗೆದುಕೊಳ್ಳೋಣ. ಎಕ್ಸ್ ಬೆಲೆ ಜೀರೋ ಅಂದ ತಕ್ಷಣ ಬಿಟ್ಬಿಡಿ, ವೈ ಬೆಲೆ ಸಿಕ್ಸ್, ಎಕ್ಸ್ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಸಿಕ್ಸ್ ಅಂದ್ರೆ ಬಿಂದು ಇಲ್ಲಿದೆ, ಗುರುತು ಮಾಡಲಾಗಿದೆ.
ನೆಕ್ಸ್ಟ್ ಈ ಕಡೆ ಬಂದಾಗ ಈ ವೈ ಬೆಲೆ ಜೀರೋ ಇದೆ, ಬಿಟ್ಬಿಡಿ. ಎಕ್ಸ್ ಬೆಲೆ ನಾಲ್ಕು, ಎಕ್ಸ್ ಬೆಲೆ ನಾಲ್ಕು ಎಲ್ಲಿದೆ? ಇಲ್ಲಿದೆ. ಈಗ ಇವೆರಡೂ ಬಿಂದುಗಳನ್ನ ಸೇರಿಸಿ ಸೇರಿಸಿ ಆ ಎರಡೂ ಬಿಂದುಗಳನ್ನ ಸೇರಿಸಿ ಇದು ಎದರ ನಕ್ಷೆ ಇದೆ ಅಂದ್ರೆ three x plus two y is equal to ಹನ್ನೆರಡು ಅಥವಾ ಪ್ಲಸ್ ಹನ್ನೆರಡನ್ನ ಈ ಕಡೆ ಎರಡೂ ಗ್ರಾಫ್ಗಳನ್ನ ರೆಡಿ ಮಾಡಿದ್ದೇವೆ. ಪ್ರಶ್ನೆ ಏನಿದೆ ಅಂತಂದ್ರೆ ಇನ್ನೊಂದ್ಸಲ ಈ ಪ್ರಶ್ನೆಯನ್ನ ನೋಡಿ. ಏನಿದೆ ಪ್ರಶ್ನೆ ಅಂತಂದ್ರೆ ಈ ನಕ್ಷೆಯನ್ನ ಹಾಕಿ ಅಂತ ಇತ್ತು. ಫಸ್ಟ್ ನಕ್ಷೆಯನ್ನ ಎಳೆಯಿರಿ. ಈ ರೇಖೆಗಳು, ಈ ಎರಡಿರ್ತಕ್ಕಂಥ ಎರಡೂ ರೇಖೆಗಳು ಎಕ್ಸ್ ಅಕ್ಷದಿಂದ, ಅಂದ್ರೆ ಎಕ್ಸ್ ಅಕ್ಷ ಅಂದ್ರೆ ಇದು ಎಕ್ಸ್ ಅಕ್ಷದಿಂದ ಉಂಟಾಗಿರುವ ತ್ರಿಭುಜದ ಶೃಂಗ ಬಿಂದುಗಳ ನಿರ್ದೇಶಾಂಕ. ಎಕ್ಸ್ ಅಕ್ಷದಿಂದ ಉಂಟಾಗಿರುವ ತ್ರಿಭುಜ ಎಲ್ಲಿ ಉಂಟಾಯ್ತು ಅಂತ ಮೊದಲು ಅದನ್ನ ಗುರುತು ಮಾಡೋಣ. ಗುರುತು ಮಾಡಂತ ಹೇಳಿದ್ದಾರೆ ಅವರು. ಈಗಾಗಲೇ ಇದು ತ್ರಿಭುಜವನ್ನ ಉಂಟಾಯ್ತು ಎಕ್ಸ್ ಅಕ್ಷದ ಜೊತೆಗೆ ಎರಡೂ ರೇಖೆಗಳು ಮತ್ತು ಎಕ್ಸ್ ಅಕ್ಷದ ಜೊತೆಗೆ ಉಂಟಾಗಿರುವ ತ್ರಿಭುಜವನ್ನ ನಮಗೆ ಸೇಡ್ ಮಾಡ್ರಿ ಅಥವಾ ಅದನ್ನ ಗುರುತಿಸಿ ಅಥವಾ ಛಾಯೆಗೊಳಿಸಿ ಅಂತ ಹೇಳಿದ್ದಾರೆ. ಛಾಯೆಗೊಳಿಸಿ. ಈಗ ಏನಂತ ಹೇಳ್ಯಾರ, ಈ ಬಿಂದುವಿನ ನಿರ್ದೇಶಾಂಕವನ್ನ ಬರೀರಿ ಅಂತ ಹೇಳ್ಯಾರ. ಈ ಬಿಂದು, ಈ ಬಿಂದುವಿನ ನಿರ್ದೇಶಾಂಕ ಇಲ್ಲಿ ಮೂರು ಎಕ್ಸ್ ಅಕ್ಷದ ಆ ತ್ರಿಭುಜವನ್ನು ಉಂಟಾಗಬೇಕಾಗಿತ್ತಂದ್ರ ಆ ತ್ರಿಭುಜದ ಮೂರು ನಿರ್ದೇಶಾಂಕಗಳನ್ನ ಅಥವಾ ಮೂರು ಬಿಂದುಗಳನ್ನ ಬರೀರಿ ಅಂತ ಪ್ರಶ್ನೆ ಇದೆ. ಈಗ ಆ ಪ್ರಶ್ನೆಗೆ ನಾವು ಎರಡು ರೀತಿ ಪ್ರಶ್ನೆಯನ್ನು ಕೇಳಿದರೆ, ಫಸ್ಟಿಗೆ ಇವು ಎರಡು ಸಮೀಕರಣಗಳನ್ನ ಕೊಟ್ಟು ಗ್ರಾಫ್ ಅನ್ನ ಹಾಕಿ ಅಂತ ಹೇಳಿದ್ರು. ಗ್ರಾಫ್ ಅನ್ನ ಕಂಪ್ಲೀಟ್ ಮಾಡಿವಿ. ಗ್ರಾಫ್ ಅನ್ನ ಕಂಪ್ಲೀಟ್ ಮಾಡಿದ ನಂತರ ಆ ಎರಡು ರೇಖೆಗಳು ಆ ಎರಡೂ ರೇಖೆಗಳು ಛೇದಿಸಿರುವ ಬಿಂದು ಅಥವಾ ಎರಡೂ ರೇಖೆಗಳು ಮತ್ತು ಎಕ್ಸ್ ಅಕ್ಷ ಸೇರಿ ಉಂಟಾಗಿರುವಂತಹ ಈ ಲೈನ್ ಅನ್ನ ಲೈನ್ ಅನ್ನ ಉಂಟಾಗಿರ್ತಕ್ಕಂಥ ರೇಖೆಗಳು ಎಕ್ಸ್ ಅಕ್ಷ ಜೊತೆಗೆ ಎಕ್ಸ್ ಅಕ್ಷದ ಜೊತೆಗೆ ಛೇದಿಸಿರುವ ಬಿಂದುಗಳ ನಿರ್ದೇಶಾಂಕಗಳನ್ನ ಗುರುತಿಸಿ ಅಥವಾ ಬಿಂದುಗಳನ್ನು ಕೇಳಿದರೆ, ಈ ಕಡೆ ನಾವು ಬಂದಾಗ ಇಲ್ಲಿ ಎಷ್ಟು ಬಂತು? ಎಕ್ಸ್ ಬೆಲೆ ಎರಡು. ಈ ಕಡೆ ಹೋದಾಗ ವೈ ಬೆಲೆ ಎಷ್ಟು? ಮೂರು. ಇದು ಒಂದು ಬಿಂದು ಬಂತು. ಇಲ್ಲಿ ಎಷ್ಟಿದೆ? ಎಕ್ಸ್ ಬೆಲೆ ನಾಲ್ಕಿದೆ, ವೈ ಬೆಲೆ ಸೊನ್ನೆ ಇದೆ. ನಾವು ಅದನ್ನೇ ನೋಡಿ ಹಾಕಿವಿ. ಇಲ್ಲಿನ ಬಿಂದುಗಳು ಎಕ್ಸ್ ಬೆಲೆ ಎಷ್ಟಿದೆ? ಮೈನಸ್ ಒಂದ್ ಇದೆ, ವೈ ಬೆಲೆ ಏನಿದೆ? ಸೊನ್ನೆ ಇದೆ. ಹಾಗಾಗಿ ಮೂರು ಬಿಂದುಗಳಿಗೆ ಒಂದು ಹೆಸರು ಕೊಡೋಣ. ಇದಕ್ಕೆ ಎ ಅನ್ನೋಣ, ಇದಕ್ಕೆ ಬಿ ಅನ್ನೋಣ, ಇದಕ್ಕೆ ಸಿ. ಎ ಬಿಂದುವಿನ ನಿರ್ದೇಶಾಂಕ ಟೂ ತ್ರೀ ಇದೆ. ಎ ಅಂದ್ರೆ ಅಲ್ಲಿನ ಬಿಂದು. ಬಿ ಬಿಂದುವಿನ ನಿರ್ದೇಶಾಂಕ ಎಷ್ಟಿದೆ? ನಾಲ್ಕು ಸೊನ್ನೆ ಇದೆ. ಸಿ ಬಿಂದುವಿನ ನಿರ್ದೇಶಾಂಕ ಮೈನಸ್ ಒಂದು ಜೀರೋ ಅಂತ. ಅಂದ್ರೆ ಆ ರೇಖೆಗಳು ನಾವು ತ್ರಿಭುಜವನ್ನ ಉಂಟಾಗಿದ ಮೇಲೆ ಈ ಎಕ್ಸ್ ಅಕ್ಷ ಜೊತೆಗೆ ಎಕ್ಸ್ ಅಕ್ಷ ಈ ರೇಖೆಗಳು ಯಾವ್ದಾಗ ಈ ರೀತಿ ರೇಖೆಗಳು ಛೇದಿಸಿವೆ. ಈ ಎಕ್ಸ್ ಅಕ್ಷದೊಂದಿಗೆ ಉಂಟಾಗಿರ್ತಕ್ಕಂಥ ಈ ಭಾಗವನ್ನ ಈ ಬಿಂದುಗಳನ್ನ ಗುರುತಿಸಿ ಆ ಬಿಂದುಗಳನ್ನ ಈ ಬಿಂದುಗಳನ್ನ ಗುರುತಿಸಿ ಬಿಂದುಗಳ ನಿರ್ದೇಶಾಂಕಗಳನ್ನ ಬರೀರಿ ಅಂತ ಹೇಳಿದ್ರು. ಮೂರು ಬಿಂದುಗಳ ನಿರ್ದೇಶಾಂಕವನ್ನ ಬರೆಯಲಾಗಿದೆ ಮತ್ತು ಅದನ್ನ ಛಾಯೆಗೊಳಿಸಿ ಅಂತ ಹೇಳಿದ್ರು. ಅದನ್ನ ಛಾಯೆ ಕೂಡ ಇಲ್ಲಿ ಗೊಳಿಸಲಾಗಿದೆ ಅನ್ನುವಂಥದ್ದು. ಇದು ಏಳನೇ ಪ್ರಶ್ನೆಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಪರಿಹಾರ ಅಂತ. ಆತ್ಮೀಯರೇ, ಈ ರೀತಿಯಾಗಿ ನಾನು ನಿರಂತರವಾಗಿ ವಿಡಿಯೋಗಳನ್ನು ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳಿರ್ತಾ, ಅಲ್ಲಿ ನಿಮ್ಮ ನಾನು ಮಾಡಿ ಮುಂದೆ ಮಾಡಿರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತು ಅಂದ್ರೆ ಅಲ್ಲಿ ದಯವಿಟ್ಟು ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ದಯವಿಟ್ಟು ಕ್ಲಿಕ್ ಮಾಡಿ. ನಾನು ಮಾಡಿರುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಅನ್ನು ತಮಗೆ ಬರುತ್ತೆ ಅಂತ ಹೇಳುತ್ತಾ, ತಮ್ಮದೇನಾದರೂ ಅನಿಸಿಕೆಗಳು, ತಮ್ಮ ಸಲಹೆಗಳೇನಾದರೂ ಇತ್ ಇದ್ದರೆ ತಾವು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಅಂತ ತಿಳಿಸಿ ಅಂತ ಹೇಳುತ್ತಾ, ದಯವಿಟ್ಟು ಬೇರೆಯವರಿಗೂ ಕೂಡ ಶೇರ್ ಮಾಡಿ ಮತ್ತು ವಿದ್ಯಾರ್ಥಿಗಳಿಗೆ ಅದನ್ನು ದಯವಿಟ್ಟು ಕಳಿಸಿ. ಯಾರಾದರೂ ಶಿಕ್ಷಕರು ಈ ವಿಡಿಯೋಗಳನ್ನು ನೋಡಿದರೆ ದಯವಿಟ್ಟು ನಿಮ್ಮ ವಿದ್ಯಾರ್ಥಿಗಳಿಗೆ ಕಳುಹಿಸಿ ಅಂತ ಹೇಳುತ್ತಾ, ತಮ್ಮ ವಿಡಿಯೋವನ್ನು ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.